ಹೌದ್.
ಎರಡು ಮೇಳದ ನೀರು ಗೊತ್ತಾಕವ ನಿಮಗ, ಒಂದೇ ಮೇಳದಲ್ಲ. ಶಿರಾಡೋಣ ಮಾಸ್ತರ ನೀರ್ ಎಟ್ಟದ, ಲಮಾಣಿ ಹಟ್ಟಿ ತುಕಾರಾಮನ ನೀರು ಎಟ್ಟದ.
ಹಾ ಹಾ ಹಾ
ಎಲ್ಲಾರು ನೀವು ಬಂದು ಸೇರಿ ಭಗವಂತನ ಸತ್ಯ ಸಿದ್ಧರ ಭೇಟಿಯನ್ನ ನೋಡಿ ದಾಸೋಹವನ್ನ
ನೋಡಿ ಹೌದು
ಭಕ್ತಿಯಿಂದ ಸ್ವೀಕರಿಸಿ
ಸ್ವೀಕರಿಸಿ
ನೀವೆಲ್ಲ ತನುಮನ ಧನದಿಂದ ಇಲ್ಲೆಲ್ಲ ಕಾರ್ಯದೊಳಗ ಭಾಗಿಯಾದಂತ ಶ್ರದ್ಧೆಯ ಎಲ್ಲಾ ಜಾತ್ರೆಗೆ ಬಂದಂತ ತಾಯಿ ತಂದೆಗಳಲ್ಲಿ ಕೋಟಿ ಕೋಟಿ ನಮನಗಳನ್ನ ಸಮರ್ಪಣೆ ಮಾಡಿ
ಹಾ ಮಾಡಿ
ವಿದ್ವಾಂಸರೇ, ಸಾಹಿತಿಗಳೇ ಮತ್ತು ಪುರಾಣ ಶಾಸ್ತ್ರವನ್ನು ಬಲ್ಲಂತಹ ಎಲ್ಲಾ ಮಹಾನುಭಾವರಿಗೂ ಒಂದು ಸಲ ಭಕ್ತಿಯ ಕುಸುಮಗಳನ್ನ ಸಮರ್ಪಣೆ ಮಾಡಿ
ಹಾ ಹಾ ಮಾಡಿ
ಇವತ್ತು ನೀವೆಲ್ಲ ಇಲ್ಲಿ ಸೇರಿರಲ್ಲ,
ಹಾ ಹಾ
ಇದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ತಾರೆ.
ಏನ್ ಹೇಳ್ತಾರೆ ಸರ್ ಮಾತಾ?
ಬಟ್ಟೆ ಮಾಸಿದರೆ
ಹಾ
ಮಡಿವಾಳಗಿಕ್ಕುವುದು,
ಹೌದಲ್ರಿಪ್ಪ, ಹೌದಾ?
ಮನಸ್ಸು ಮಾಸಿದರೆ
ಏನ್ ಮಾಡ್ಬೇಕ್ರಿಪ್ಪ?
ಕೂಡಲ ಸಂಗನ ಶರಣರ ಅನುಭವ ಮಾಡುವುದು.
ಹೌದಾ?
ಮನುಷ್ಯ ಜೀವನದೊಳಗ ನಮ್ಮ ಬಟ್ಟೆಗಳನ್ನ ನಾವು ಹೊಲಸಾದಂದ್ರ ತೊಳ್ಕೋಬೇಕಾಗ್ತದ.
ಏ ತೊಳ್ಕೊಬೇಕಲ್ರಿಪ್ಪ.
ಮನಸ್ಸು ಹೊಲಸಾಯ್ತು ಅಂದ್ರ ಎಲ್ಲಿ ತೊಳಿತದ ಅಂದ್ರ ಇಂಥ ಸತ್ಯ ಸಿದ್ಧರ ಜಾತ್ರೆಗೆ ಬಂದು ಭೇಟಿ ನೋಡಿ ಸತ್ಯ ಶರಣರ ದರ್ಶನ ಮಾಡಿ ಶಿವನಾಮವನ್ನ ಕೇಳಿ ನೀವೆಲ್ಲ ಹೋದ್ರಿ ಅಂದ್ರ
ಏನ್ ಮಾಡ್ಬೇಕ್ರಿಪ್ಪ? ಎಲ್ಲಿ ತೊಳಿತದ್ರಿ? ಹಾ ಹೌದಾ? ಏನಾಗ್ತದ್ರಿಪ್ಪ?
ಜನ್ಮ ಪಾವನ ಆಗ್ತದ ಅಂತ ಹೇಳ್ತಾರೆ ಮಹಾತ್ಮರು.
ಹೌದು, ನಾವು ಮಾಡಿದಂತ ಪಾಪಗಳೆಲ್ಲ ನಶಿಸಿ ಹೋಗ್ತಾವ್ರಿಪ್ಪ.
ನಾವು ಮಾಡಿದಂತ ಪಾಪಗಳೆಲ್ಲ ನಶಿಸಿ ಹೋಗ್ತಾವಂತ ಹೇಳ್ತಾರೆ.
ಹೌದು ಹೌದಾ?
ಅದಕ್ಕೆ ನಾವು ನೀವು ಇಲ್ಲೆಲ್ಲ ಸೇರಿದೇವಲ್ಲ, ನಾವು ಎಷ್ಟೋ ತಿಳಿಯದೆ ತಿಳಿದು ಕರ್ಮಗಳನ್ನು ಮಾಡಿರ್ತೇವೆ.
ಹಾ ಹಾ ಏ ಮಾಡ್ತೇವ್ರಿಪ್ಪ, ಮಾಡ್ತೇವ್.
ಕಣ್ಣಿನಿಂದ ಪಾಪ ಆಗಿರ್ತದ, ಕಿವಿಯಿಂದ ಪಾಪ ಆಗಿರ್ತದ, ಬಾಯಿಯಿಂದ ಪಾಪ ಆಗಿರ್ತದ, ಕೈಯಿಂದ ಕರ್ಮ ಆಗಿರ್ತದ.
ಆಗ್ತಾವ ಆಗ್ತಾವ್ರಿಪ್ಪ, ಆಗ್ತಾವ್ರಿಪ್ಪ.
ಈ ಎಲ್ಲಾ ಕರ್ಮಗಳು ನಶಿಸಿ ಹೋಗಬೇಕಾದ್ರೆ ಇಂಥ ಒಂದು ಸತ್ಯ ಸಿದ್ಧರ ಸಮಾಗಮ, ಭೇಟಿ, ಸಾಧು ಸಂತರು ಶರಣರ ದರ್ಶನ ಮತ್ತು ಸ್ಪರ್ಶನ ಇವೆಲ್ಲ ಮಾಡ್ಕೊಂಡ್ರಿ ಅಂದ್ರೆ ಮತ್ತೆ ನಿಮ್ಮ ಜನ್ಮ ನಮ್ಮದು ನಿಮ್ಮದು ಕೂಡ ಜನ್ಮ.
ಹಾ ಏನ್ ಮಾಡ್ಬೇಕ್ರಿಪ್ಪ? ಹೌದಾ? ಹೊಸಾದು ಹೊಸದಾಕದ್ರಿಪ್ಪ.
ಹೊಸದ ಆಗ್ತದ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಲಾರ್ದೆ ಟೈಮ್ ಸ್ವಲ್ಪ ತಗೊಂಡು
ಹಾ ಹಾ ಏ ಮುಂಜಾನೆ ಹತ್ತರ ತನ ನಡಿಲಿಲ್ಲ, ಸ್ವಲ್ಪ ಯಾಕ್ರಿ?
ಅವರು ಲಮಾಣಿ ಹಟ್ಟಿ ಅವರು.
ಹಾ ಹಾ
ಯಾಕಂದ್ರೆ ಒಂದು ಸಂಘದ ಟೈಮಿಂಗ್ ಎಟ್ಟೆಟ್ಟಿರ್ಬೇಕನ್ನೋದು ನಮಗೆ ಕಲ್ಪನೆ ಬೇಕು.
ಏ ಬೇಕಲ್ರಿಪ್ಪ, ಬೇಕಲ್ಲ.
ಆ ಒಂದು ತಳ ಹದಿಯ ಮೇಲೆ ನಾವು ಹೋಗಿ ಏನು ಮಾಡೋದು ಅಂದ್ರ
ಹಾ ಏನ್ ಮಾಡ್ಬೇಕ್ರಿಪ್ಪ?
ಇವತ್ತು ಅಪೇಕ್ಷೆ ಮತ್ತು ನಿರಾಪೇಕ್ಷೆ
ಏನ್ರಿ ಹಾ ಹಾ
ವಿಷಯ, ಅಪೇಕ್ಷೆ ಮತ್ತು ನಿರಾಪೇಕ್ಷೆ.
ಹಾ ಹಾ
ಈ ಜಗತ್ತಿನೊಳಗ ಅಪೇಕ್ಷೆ ಮಾಡಿದವರು ಏನೇನ ಆಗಿ ಏನೇನು ಮಾಡಿಕೊಂಡಾರ ಮತ್ತು ನಿರಾಪೇಕ್ಷೆಯನ್ನು ಮಾಡಿ ಜೀವನವನ್ನು ತಮ್ಮ ಮುಕ್ತಿ ಪಥಕ್ಕೆ ಹೆಂಗ ಒಯ್ದಾರ.
ಹೌದಾ?
ಅಪೇಕ್ಷೆ ಮಾಡಿದವರು ಅವರು ಅಲ್ಲಿಗೆ ಹೋಗ್ಯಾರ, ಆದ್ರೆ ಹೆಂಗ ಹೋಗ್ಯಾರ ಅನ್ನೋದನ್ನ ವಿಷಯ ನಿಮ್ಮ ಮುಂದೆ ಇಟ್ಟೇವೆ.
ಹೋಗ್ಯಾರ ಹೋಗ್ಯಾರ. ಹಾ ಹೌದ್.
ನೀವು ಲಮಾಣಿ ಹಟ್ಟವರು ಇದನ್ನಾಗ ಒಂದು ಆಯಿಸ್ಕೊಂಡು,
ಹಾ ಒಂದ ತಗೋಬೇಕಲ್ರಿ, ಎರಡು ತಗೊಂಡ್ರೆ ನಾವೇನ್ ಮಾಡೋದು?
ಹೌದಲ್ಲ?
ಹೌದು.
ನಿಮಗ ಬೇಕಾದ ವಿಷಯ ಒಂದು ತಗೊಂಡು ಇಲ್ಲಿ ಎಲ್ಲ ಲಕ್ಷ ಲಕ್ಷ ಜನ ನೆರೆದಾರಲ್ಲ, ಅವರಿಗೆ ಮನಕ್ಕ ಮುಟ್ಟುವಂಗ ಉದಾಹರಣೆಗಳು ಇತಿಹಾಸದೊಳಗಾಗಲಿ, ರಾಮಾಯಣದೊಳಗಾಗಲಿ, ಮಹಾಭಾರತದೊಳಗಾಗಲಿ, ಪ್ರಾಪಂಚಿಕ ಜೀವನದಲ್ಲಿ ನಾವು ಹೆಂಗ ನಡೆದ್ರ ಹೆಂಗ ಆತದ, ಬೇಡದ್ರ ಏನಾಕದ, ಬ್ಯಾಡಂದ್ರೆ ಏನಾಕದ.
ಹಾ ಹೌದು. ಹಾ ಹೌದಾ? ಹೌದ್. ಹೌದಾ? ಏನಾಕ್ಕದ?
ಅಪೇಕ್ಷೆ ಮತ್ತು ನಿರಾಪೇಕ್ಷೆ ಸಹಜ ವಿಷಯ ಇದು.
ಹೌದಾ? ಹೌದೌದು.
ಇದರಲ್ಲಿ ಒಂದು ತಗೊಂಡು ಮುಂದಿನ ಸಂಧಿಗೆ ಆ ವಿಷಯದ ಮೇಲೆ ನೀವು ಉದಾಹರಣೆಗಳನ್ನ ಹೇಳ್ಕೋತು ಹೋಗ್ತೀರಿ ಅನ್ನುವಂತ ವಿಶ್ವಾಸ
ಹಾ ವಿಶ್ವಾಸ ಹೇಳ್ತಾರ್ರಿಪ್ಪ, ಹೇಳ್ತಾರ.
ಹೇಳ್ತಾರನ್ನುವಂತ ಮಾತನ್ನು ಹೇಳಿ ಇನ್ನು ನಾಲ್ಕೇ ನಾಲ್ಕು ನುಡಿ ಖ್ಯಾಲಿ ಹಾಡಿ ಜಲ್ದಿ ಅವರಿಗೆ ಪಾಳಿ ಕೊಡ್ತೇವೆ.
ಹಾ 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 ಹಾ
ಅವರ ಸಣ್ಣ ಆದ ಮೇಲೆ ಮುಂದೆ ಹೆಂಗ್ ಬರ್ತದ ಪ್ರಸಂಗ, ಹಂಗ ಗಾಡಿ ಹೊಡಿನಂತ ಹೇಳಿ ನೀವು ಎಲ್ಲಿ ಅಳಿಗಾಡ್ಬೇಡ್ರಿ, ಗಚ್ಚಾಗಿ ಕುಂಡ್ರಿ.
ಹಂಗಂಗ ಬಂದಂಗ. ಹಾ
ಆರು ಗಂಟೆ ತನ
ಇದು ಇವತ್ತು ಆಫರ್ ಐತ್ರಿಪ್ಪ, ಇದೇ ನಾಳೆಗೆ ಬೇಡದ್ರ ಮತ್ತೆ ಇಪ್ಪತ್ತು ಸಾವಿರ, ಮತ್ತೆ ಇಪ್ಪತ್ತು.
ಸಿಗೋದಿಲ್ಲ. ಅದಕ್ಕೆ ಆರು ಗಂಟೆ ತನ ಗಚ್ಚಾಗಿ ಕೂತ್ರಿ ಎರಡು ಮೇಳದ ನೀರು ಗೊತ್ತಾಕವ ನಿಮಗ. ಒಂದೇ ಮೇಳದಲ್ಲ, ಶಿರಾಡೋಣ ಮಾಸ್ತರ ನೀರ್ ಎಟ್ಟದ, ಲಮಾಣಿ ಹಟ್ಟಿ ತುಕಾರಾಮನ ನೀರು ಎಟ್ಟದ.
ಹಾ
ವಿಷಯ ಬಳಕೆ ಮಾಡಿದ್ರು, ನಮಗೆ ಎಷ್ಟು ಉಪಯೋಗಕ್ಕೆ ಕೊಟ್ರು ಅನ್ನೋದು ಗೊತ್ತಾಕದ ಅನ್ನುವಂತ ಮಾತನ್ನ ಹೇಳಿ ಸತ್ಯಸಿದ್ಧರು ಧರ್ಮರೊಳಗೂ ಬರ್ತದಿದು.
ಹೌದು ಹೌದಾ? ಹೌದು ಹೌದಾ?
ಎಲ್ಲಾ ವಿಷಯವನ್ನು ಒಳಗೊಂಡ ಈ ವಿಚಾರ ಇಟ್ಟಿನ, ಅದಕ್ಕೆ ನೀವು ಮಾತಾಡ್ಕೊತ ಹೋಗ್ತೀರಿ ಅನ್ನುವಂತ ವಿಶ್ವಾಸವನ್ನಿಟ್ಟು ಶಾಂತವಾಗಿ ಕೂಡಿದಂತ ಎಲ್ಲಾ ನಿಮ್ಮ ತಾಯಿ ತಂದೆಗೆ ಮತ್ತೊಮ್ಮೆ ಅಮೋಘ ಸಿದ್ಧನ ಜಾತ್ರೆಗೆ ನೀವೆಲ್ಲಾ ರೈತರು ಏನೇನು ಎಲ್ಲೆಲ್ಲಿ ಬಿಟ್ಟು ಬಂದಿರೋ ಗೊತ್ತಿಲ್ಲ, ಯಾರು ಚಿಂತೆ ಮಾಡಬೇಡ್ರಿ.
ಹೌದಾ? ಹೌದು. ಇಲ್ಲ ಇಲ್ಲ, ಹಾ
ಯಾಕಂದ್ರೆ ಭಗವಂತನ ಮ್ಯಾಲ ಭರವಸೆ ಇಟ್ಟವರು ಚಿಂತೆ ಮಾಡುದಿಲ್ಲ.
ಅವಶ್ಯಕತೆನೇ ಇಲ್ಲ.
ಮನುಷ್ಯರ ಮೇಲೆ ಭರವಸೆ ಇಟ್ಟವ್ರು ಚಿಂತೆ ಮಾಡ್ರಿ, ಮನುಷ್ಯನ ಮೇಲೆ ವಿಶ್ವಾಸ ಇಟ್ಟವರು ಚಿಂತೆ ಮಾಡ್ರಿ.
ಏ ಮಾಡ್ಬೇಕಾಗ್ತದ್ರಿಪ್ಪ. ಹಾ
ಅಮೋಘ ಸಿದ್ಧನ ಮೇಲೆ ವಿಶ್ವಾಸ ಇಟ್ಟು, ಮಲಕಾರ ಸಿದ್ಧನ ಮೇಲೆ ವಿಶ್ವಾಸ ಇಟ್ಟು ಯಾರಿಲ್ಲ ಸೇರಿರಿ.
ಹಾ
ನೀವು ನಿಮ್ಮ ಮನೆ ಬಿಟ್ಟು ಎಲ್ಲಿದ್ದೀರಿ, ಅವರು ನಿಮ್ಮ ಮನೆ ಕಾಯ್ಲಿ ಕಾಲದಾರ, ಅವರು ನಿಮ್ಮ ಮನೆ ಕಾಯ್ಲಿ ಕಾಲದಾರ.
ಹಾ ಮತ್ತ ಅವ್ರ ಅಲ್ಲಿ ಹೋದ್ರ ನಾವ್ಯಾಕೆ ಹಾಡುದ್ರಿ ಇಲ್ಲಿ?
ಎಲ್ಲಾ ಕಡೆ ಅದಾರ ಮಗನ ಅವರು, ಅಲ್ಲೇ ಇಲ್ಲಿ ಅಂತಲ್ಲ, ಎಲ್ಲಾ ಕಡೆನೂ ಅದಾರ.
ಹ್ಞೂ ಅದೇ ಐತಿ ನಾನು. ಹ್ಞೂ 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 ಹಿಂಗೈತೇನ್ರಿಪ್ಪ ನಾ.
ಅದಕ್ಕೆ ನೀವೆಲ್ಲ ಹೆಚ್ಚಾಗಿ ಶ್ವಾಸ ಇಟ್ಟು ಕೂಡ್ರಿ ಅಂತ ಹೇಳಿ ಮತ್ತೊಮ್ಮೆ ನಿಮಗೆ ಶರಣೆಂದು ನನ್ನ ಮಾತನ್ನ ಮುಗಿಸಿ ಒಂದು ಖ್ಯಾಲಿ ಹಾಡಿ ಅವರಿಗೆ ಬಾಳೆ ಕೊಟ್ಟು ಬಿಡು.
ಹಾ ಹಾ Okay okay.